ಜನವರಿ 2024ರಿಂದ ಜುಲೈ 2025ರವರೆಗೂ 6,000 ಮರ ಕತ್ತರಿಸಿದ ಬಿಬಿಎಂಪಿ. ಜನವರಿ 2024ರಿಂದ ಜುಲೈ 17, 2025ರವರೆಗೂ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಬೆಂಗಳೂರಿನ ಸಾರ್ವಜನಿಕ ಮತ್ತು ಖಾಸಗಿ ಸ್ಥಳಗಳಲ್ಲಿ 6,021 ಮರಗಳು, 4,113 ಮರದ ಶಾಖೆಗಳನ್ನು ಕತ್ತರಿಸಿದೆ. ಬಿಬಿಎಂಪಿಗೆ ಬಂದ 21,230 ಅರ್ಜಿಗಳಲ್ಲಿ 18,357 ಮರ ಕಡಿಯುವ ಅರ್ಜಿಗಳನ್ನು ವಿಲೇವಾರಿ ಮಾಡಿದೆ. ಮರಗಳ ಗಣತಿ ವರದಿ ಇಲ್ಲದ ಕಾರಣ ನಗರವು ಒಂದು ದಶಕದಲ್ಲಿ ಎಷ್ಟು ಮರಗಳನ್ನು ಕಳೆದುಕೊಂಡಿದೆ, ಎಷ್ಟು ಮರಗಳಿವೆ ಅನ್ನೋದನ್ನ ತೋರಿಸಲು ನಿಗಮದ ಬಳಿ ಯಾವುದೇ ಸಂಯೋಜಿತ ದತ್ತಾಂಶವಿಲ್ಲ. ಮರಗಳ ಗಣತಿ ಕಾರ್ಯವನ್ನ ಪೂರ್ಣಗೊಳಿಸಲು ಬಿಬಿಎಂಪಿ ಅರಣ್ಯ ಕೋಶವು ಮತ್ತು ಟೆಂಡರ್ಗಳನ್ನು ಕರೆದಿಲ್ಲ. ಆದರೆ ಅಧಿಕಾರಿಗಳು ಎಲ್ಲಾ ವಾರ್ಡ್ ಕಚೇರಿಗಳಲ್ಲಿ ಕತ್ತರಿಸಲಾದ ಒಟ್ಟು ಮರಗಳ ಡೇಟಾವನ್ನ ಸಂಗ್ರಹಿಸಲು ಫೈಲ್ಗಳನ್ನ ಹುಡುಕುತ್ತಿದ್ದಾರೆ. ಬೆಂಗಳೂರಿನ ಹಸಿರು ಹೊದಿಕೆಯ ಸಂಪೂರ್ಣ ಚಿತ್ರಣ ಎಷ್ಟು ನಷ್ಟವಾಗಿದೆ ಅನ್ನೋದನ್ನ ತಿಳಿದುಕೊಳ್ಳುವ ಅಗತ್ಯವಿದೆ. ಬೆಂಗಳೂರಿನ ಶೇಕಡ 87.6ರಷ್ಟು ಪ್ರದೇಶವು ಕಾಂಕ್ರೀಟ್ ಆಗಿದ್ದು, ಬೆಂಗಳೂರಿನ ಶೇಕಡ 12ಕ್ಕಿಂತ ಕಡಿಮೆ ಜಾಗವು ಮರಗಳು ಮತ್ತು ಸರೋವರಗಳಿಂದ ಆಕ್ರಮಿಸಲ್ಪಟ್ಟಿದೆ ಅಂತ ಐಐಎಸ್ಸಿ ಪರಿಸರ ವಿಜ್ಞಾನ ಕೇಂದ್ರ ವರದಿ ಬಿಡುಗಡೆ ಮಾಡಿದೆ. ಈ ವರದಿಯ ಮಾಹಿತಿಯ ಪ್ರಕಾರ ಪ್ರಕ್ರಿಯೆ ನಡೆಸಲಾಗುತ್ತದೆ. ಹಿಂದಿನ ಟೆಂಡರ್ ಪ್ರಕ್ರಿಯೆಗಳಲ್ಲಿ ಸಮಸ್ಯೆಗಳಿದ್ದವು ಹಾಗೂ ಸಮಯವು ಕಳೆದು ಹೋಗಿತ್ತು. ಆದ್ದರಿಂದ ಮರಗಳ ಗಣತಿಗಾಗಿ ಈಗ ಮರು ಟೆಂಡರ್ ಕರೆಯಲಾಗುತ್ತದೆ. ಕಳೆದ 5ರಿಂದ 10 ವರ್ಷಗಳಲ್ಲಿ ಬೆಂಗಳೂರಿನಲ್ಲಿ ಕಡಿಯಲಾದ ಒಟ್ಟು ಮರಗಳ ಸಂಖ್ಯೆಯ ಡೇಟಾವನ್ನ ನಾವು ಸಂಗ್ರಹಿಸಿಲ್ಲ, ಏಕೆಂದರೆ ಅದನ್ನ ಡಿಜಿಟಲೀಕರಣಗೊಳಿಸಲಾಗಿಲ್ಲ. ಸಂಪೂರ್ಣ ಡೇಟಾಬೇಸ್ ತಯಾರಿಸಲು ನಾವು ಎಲ್ಲಾ ವಾರ್ಡ್ಗಳಿಂದ ಮಾಹಿತಿಯನ್ನ ಹುಡುಕುತ್ತಿದ್ದೇವೆ ಅಂತ ಹೆಸರು ಹೇಳಲು ಇಚ್ಛಿಸದ ಬಿಬಿಎಂಪಿ ಅರಣ್ಯಕೋಶದ ಹಿರಿಯ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ನಗರದ ಬೆಳವಣಿಗೆ ಮತ್ತು ಭೂದೃಶ್ಯದ ವ್ಯಾಪ್ತಿಯನ್ನು ಹೋಲಿಸಿ ಮರಗಳ ಸಮೀಕ್ಷೆ ಪೂರ್ಣಗೊಳಿಸುವುದು ಬಹಳ ಮುಖ್ಯವಾಗಿದೆ ಅಂತ ಅಧಿಕಾರಿ ಹೇಳಿದರು. ವರದಿಯು ಎಷ್ಟು ಮರಗಳು ನಿಂತಿವೆ ಮತ್ತು ಯಾವ ಜಾತಿಯವು ಎಂಬುದನ್ನು ಮಾತ್ರ ಹೇಳೋದಕ್ಕೆ ಸಾಧ್ಯವಿಲ್ಲ. ದತ್ತಾಂಶದ ಪ್ರಕಾರ ಬಿಬಿಎಂಪಿಯು ಸಕಲ ಅಪ್ಲಿಕೇಶನ್ನಲ್ಲಿ 2602 ಅರ್ಜಿಗಳನ್ನು ಸ್ವೀಕರಿಸಿತ್ತು. 2024ರಲ್ಲಿ 1470 ಅರ್ಜಿಗಳನ್ನು ವಿಲೇವಾರಿ ಮಾಡಿತ್ತು. ಸಹಾಯ ಅಪ್ಲಿಕೇಶನ್ನಲ್ಲಿ ಬಿಬಿಎಂಪಿಯು 10,637 ಅರ್ಜಿಗಳನ್ನು ಸ್ವೀಕರಿಸಿತ್ತು. ಅದರಲ್ಲಿ 10,471 ವಿಲೇವಾರಿ ಮಾಡಲಾಗಿತ್ತು. ಇನ್ನು 2024ರಲ್ಲಿ ಬಿಬಿಎಂಪಿಯು 2639 ಮರಗಳು ಮತ್ತು 3340 ರಸ್ತೆ ಬದಿಯ ಮರಗಳ ಕೊಂಬೆಗಳನ್ನು ಮತ್ತು ಖಾಸಗಿ ಸ್ಥಳಗಳಲ್ಲಿ 2119 ಮರಗಳನ್ನು ಕಡಿಯಲಾಗಿದೆ ಅಂತ ತಿಳಿಸಿದೆ. ಇನ್ನು ಜನವರಿಯಿಂದ ಜುಲೈ 17, 2025ರವರೆಗೂ ಬಿಬಿಎಂಪಿಯು ಸಕಲ ಅಪ್ಲಿಕೇಶನ್ನಲ್ಲಿ 2182 ಅರ್ಜಿಗಳನ್ನು ಸ್ವೀಕರಿಸಿತ್ತು. ಅದರಲ್ಲಿ 441 ಅರ್ಜಿಗಳು ವಿಲೇವಾರಿ ಮಾಡಲಾಗಿದೆ. ಬಿಬಿಎಂಪಿಯ ಸಹಾಯ ಅಪ್ಲಿಕೇಶನ್ನಲ್ಲಿ 5809 ಅರ್ಜಿಗಳನ್ನು ಸ್ವೀಕರಿಸಿದೆ. ಅದರಲ್ಲಿ 5218 ವಿಲೇವಾರಿ ಮಾಡಲಾಗಿದೆ. ಅಲ್ಲದೆ 2025ರಲ್ಲಿ ಜುಲೈ 17ರವರೆಗೂ 322 ಮರಗಳು ಮತ್ತು 773 ರಸ್ತೆ ಬದಿಯ ಮರಗಳ ಕೊಂಬೆಗಳನ್ನು ಮತ್ತು ಖಾಸಗಿ ಸ್ಥಳಗಳಲ್ಲಿ 1211 ಮರಗಳನ್ನು ಕಡಿಯಲಾಗಿದೆ ಅಂತ ತಿಳಿದು ಬಂದಿದೆ. ಅರ್ಜಿಗಳ ಪಟ್ಟಿಯಲ್ಲಿ ಕಂಟೋನ್ಮೆಂಟ್ ರೈಲ್ವೆ ನಿಲ್ದಾಣದ ಬಳಿ ಮತ್ತು ಬೆಂಗಳೂರು ವಿಶ್ವವಿದ್ಯಾಲಯದ ಜ್ಞಾನಭಾರತಿ ಆವರಣದಲ್ಲಿರುವ ಮರಗಳನ್ನು ಕಡಿಯಲು ಪ್ರಸ್ತಾಪಿಸಲಾಗಿಲ್ಲ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ First Eye TV news.